ಆಮೇಲೆ ಮನೆ ಪ್ರಾಬ್ಲಮ್ಮು, ಬಟ್ ಫ್ಯಾಮ್ಲಿ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ತುಂಬ ಇತ್ತು. ನಮ್ಮಮ್ಮಗೆಲ್ಲ ಹುಷಾರಿರ್ಲಿಲ್ಲ, ಅವಾಗೆಲ್ಲ ಪ್ರಾಬ್ಲಮ್ ಆಗಿ ಈ ಕಡೆ ಬಂದಿದ್ದು ಸರ್.
ಎಲ್ಲ ಕಡೆ ಓಡಾಡಿದ್ರು ಎಲ್ಲ ಕಡೆ ನಾಷ್ಟ ಚೆನ್ನಾಗಿದ್ರೆ ರೇಟ್ ಜಾಸ್ತಿ ಇರ್ತದೆ. ನಾಷ್ಟ ಚೆನ್ನಾಗಿದ್ರೆ ರೇಟು ಕಮ್ಮಿ ಇದೆ.
ನಮ್ಮ Suri Sante ಚಾನೆಲ್ ಅನ್ನು ನೋಡ್ತಾ ಇರೋಂತ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ನನ್ನ ಹಿಂದ್ಗಡೆ ಕೆರೆನ ನೋಡಿ ಏನಪ್ಪ ಇವತ್ತು ಯಾವ್ದೋ ಕೆರೆ ಹತ್ರ ಬಂದಿದ್ದಾರೆ ಅಂತ ನೀವು ಆಶ್ಚರ್ಯ ಪಡ್ಬಿಡಿ. ಮೇನ್ ರೋಡ್ ಪಕ್ಕನೇ ಇದ್ರು ನಮ್ಗೆ ಕೆರೆ ಪಕ್ಕ ಇದೆ ಅನ್ನೋ ಫೀಲ್ ಬರುತ್ತೆ. ಇವತ್ತೊಂದು ಅದ್ಭುತವಾದ ಕಥೆಯನ್ನ ಹೇಳಕ್ ಇಷ್ಟಪಡ್ತೀನಿ ಬಂಧುಗಳೇ. ಕೋಲಾರದ ಬಂಗಾರಪೇಟೆ ಸಮೀಪ ಇರುವಂತ ಕಾಮಸಮುದ್ರ ಅನ್ನೋ ಊರಿನಲ್ಲಿ ಅಫಿಷಿಯಲ್ ಬದುಕನ್ನ ಕಟ್ಕೋಬೇಕು ಅಂತ ಕನಸು ಕಂಡಂತ ವ್ಯಕ್ತಿ ಡ್ರೈವಿಂಗ್ ಟೀಚರ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಕೊರೋನಾ ಸಂದರ್ಭದಲ್ಲಿ ಆ ಡ್ರೈವಿಂಗ್ ಇನ್ಸ್ಟಿಟ್ಯೂಟ್ ಮುಚ್ಚೋಗುತ್ತೆ. ಮನೆಯಲ್ಲಿ ಹಿರಿಯ ಮಗನಾಗಿ ಹುಟ್ಟಿದಂತ ಇವರು ಮನೆಯಲ್ಲಿ ಅಮ್ಮನಿಗೆ ಹುಷಾರಿರಲ್ಲ. ಸೊ ಅಂತ ಟೈಮಲ್ಲಿ, ಕೊರೋನಾ ಟೈಮಲ್ಲಿ ಆ ಡ್ರೈವಿಂಗ್ ಸ್ಕೂಲ್ ಮುಚ್ಚೋಗುತ್ತೆ. ಇನ್ನೇನ್ ಜೀವನನೇ ಮುಗಿದೋಯ್ತು ಅನ್ನೋ ಸಂದರ್ಭದಲ್ಲಿ ಅವ್ರು ಏನ್ ಮಾಡಿದ್ರು ಅನ್ನೋದನ್ನ ಈ ಕಥೆನಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬನ್ನಿ, ಇಲ್ಲೊಂದು dosa ತಿಂತ ಆ ಕಥೆಯನ್ನ ಹೇಳಕ್ ಇಷ್ಟಪಡ್ತೀನಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್. ನೀವು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಈ ಕತೆ ಏನು ಅಂತ ಕೇಳ್ಕೊಂಬರೋಣ ಸ್ನೇಹಿತರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ನಿಮ್ಮ ಹೆಸರು?
ನಾಗಭೂಷಣ್ ಅಂತ. ನಾಗಭೂಷಣ್.
ನಾಗಭೂಷಣ್, ಓಕೆ. ಯಾವ ಸರ್ ತಮ್ಮದು?
ಕೋಲಾರ ಹತ್ರ ಸರ್, ಬಂಗಾರಪೇಟೆ ಹತ್ರ.
ಓಕೆ.
ಅಲ್ಲಿ ಕಾಮಸಮುದ್ರ ಪಕ್ಕ ತೊಪ್ಪನಹಳ್ಳಿಯಲ್ಲಿ.
ಸರಿ, ಅಲ್ಲೇನ್ ಮಾಡ್ತಾ ಇದ್ರಿ ಊರಲ್ಲಿ?
ಊರಲ್ಲಿ ಅಗ್ರಿಕಲ್ಚರ್ ಸರ್ ಅಲ್ಲಿ.
ಅಗ್ರಿಕಲ್ಚರ್, ಓಕೆ.
ಬಟ್ ಆಮೇಲೆ ಮನೆ ಪ್ರಾಬ್ಲಮ್ಮು,
ಹಾ ಹಾ
ಬಟ್ ಫ್ಯಾಮ್ಲಿ ಸ್ವಲ್ಪ ಫೈನಾನ್ಷಿಯಲ್ ಇಶ್ಯೂಸ್ ತುಂಬ ಇತ್ತು. ನಮ್ಮಮ್ಮಗೆಲ್ಲ ಹುಷಾರಿರ್ಲಿಲ್ಲ, ಅವಾಗೆಲ್ಲ ಪ್ರಾಬ್ಲಮ್ ಆಗಿ ಈ ಕಡೆ ಬಂದಿದ್ದು ಸರ್.
ನೀವು ಎಷ್ಟು ಜನ ಮಕ್ಕಳು?
ಮೂರು ಜನ ಸರ್, ಗಂಡು ಮಕ್ಕಳು, ಇಬ್ರು ಹೆಣ್ಮಕ್ಳು.
ನೀವು ಎಷ್ಟು ಯಾರು?
ಫಸ್ಟ್ ಸರ್, ಮೊದಲನೇ ಅವರು ಸರ್.
ನೀವೇ ಫಸ್ಟ್, ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಹೌದು ಸರ್.
ಅಗ್ರಿಕಲ್ಚರ್ ಅಂದ್ರೆ ನಿಮ್ದು ತೋಟ ಹೊಲ ಗದ್ದೆ ಇತ್ತ ಹೆಚ್ಚು?
ಆ ಥರ ಅದು ಕಾಡ್ ಪಕ್ಕದಲ್ಲಿತ್ತು ಸರ್. ಅದು ಹೊಲ 2 ಎಕರೆ ಇತ್ತು.
ಹಾ, ಓಕೆ.
ಅದ್ರಲ್ಲಿ ಏನು ಮಾಡೋಕೆ ಆಗ್ತಾ ಇರ್ಲಿಲ್ಲ ಸರ್. ಅದು ಪ್ರಾಬ್ಲಮ್ ಇತ್ತು ಸರ್ ಅಲ್ಲಿ.
ಅಣ್ಣವ್ರೆ ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಹೆಸರು?
ಮಲ್ಲೇಶ್.
ಮಲ್ಲೇಶ್.
ಹಾಂ, ನಮ್ಮದು ಯಾದಗಿರಿ ಡಿಸ್ಟಿಕ್ಕು, ಲಗ್ಗೆರೆಯಲ್ಲಿ ಇರೋದು.
ನಿಮ್ದೇ ಊರು? ಹಾ, ಲಗ್ಗೆರೆ.
ಹಾಂ,
ಲಗ್ಗೆರೆಯಿಂದ ಇಲ್ಲಿ ಕೆಲಸ ಇತ್ತು, ಇಲ್ಲಿ ಬಂದಿದ್ದೀರಾ?
ಇಲ್ಲಿ ಮುಂದೆ.
ಕೆಲಸ ನಡೀತಾ ಇದೆ.
ಹಾಂ, ಬಿಲ್ಡಿಂಗು ಗಾರೆ ಕೆಲಸ.
ಏನ್ ಮಾಡ್ತೀರಾ ನೀವು? ಹಾ ಹಾ ಹಾ, ಓಕೆ ಓಕೆ.
ಹಾಂ,
ಸೊ ಈ ಕಡೆ ಬಂದಾಗೆಲ್ಲ ಇದೇ ಹೋಟ್ಲಲ್ಲಿ ಟಿಫನ್ ಮಾಡಿ?
ಇಲ್ಲೇ ಬರ್ತಾಯಿದ್ವಿ.
ಓಕೆ, ಅದು ಬಿಲ್ಡಿಂಗ್ ಮುಗಿಯೋ ತನಕ ಇಲ್ಲೇ ಟಿಫನ್ ಮಾಡೋದು.
ಹಾಂ,
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಇಲ್ಲಿ ಕೆಂಪು ಚಟ್ನಿ
ಹಾಂ,
ಖಾಲಿ ಇದೆ, ಸ್ವಲ್ಪ ಇದೆ.
ಓಕೆ.
ಕೆಂಪು ಚಟ್ನಿ ಚೆನ್ನಾಗಿ ಮಾಡ್ತಾರೆ.
ಓ, ಕೆಂಪು ಚಟ್ನಿ ವಿಶೇಷ ಇಲ್ಲಿ.
ಹಾಂ, ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗುತ್ತೆ.
ಹಾಂ ಹಾಂ, ಓಕೆ.
ಹಾಂ,
ಅದೇ ಆಂಧ್ರ ಸ್ಟೈಲ್ ಇರುತ್ತೆ ಮೋಸ್ಟ್ಲಿ.
ಹೌದು.
Okay okay.
ಆಮೇಲೆ dosa ಚೆನ್ನಾಗಿರ್ತದೆ.
ಓ, ದೋಸೆನೂ ಚೆನ್ನಾಗಿರುತ್ತೆ.
ಆದರೆ ಎಣ್ಣೆ ಜಾಸ್ತಿ ಯೂಸ್ ಮಾಡಲ್ಲ.
ಓ, ಎಣ್ಣೆ ಜಾಸ್ತಿ ಹಾಕಲ್ಲ.
ಹಾಂ, ಆದರೆ ಎಣ್ಣೆ ಜಾಸ್ತಿ ಯೂಸ್ ಮಾಡೋದು ಅಂದರೆ ಎಣ್ಣೆ ಜಾಸ್ತಿ ತಿನ್ಬಾರ್ದಲ್ಲ, ಅದರಿಂದ ಸ್ವಲ್ಪ ಕಮ್ಮಿ ಹಾಕ್ತಾರೆ ಅವರು.
ಹಾಂ, ಹೌದೌದು. ಹ್ಞೂ ಹ್ಞೂ.
palav ಚೆನ್ನಾಗಿರುತ್ತೆ dosa.
ರೇಟೆಲ್ಲ ಹೆಂಗಿದೆ ಅಣ್ಣ?
ರೇಟು ಪರವಾಗಿಲ್ಲ. ಆ ಪ್ರೈಸಿಗೆಲ್ಲ 25 ತೊಗೊಂತಾರೆ, ಇಲ್ಲಿ 20 ತೊಗೊಂತಾರೆ.
ಹ್ಞೂ, 20 ರೂಪಾಯಿ.
ಹಾಂ, ದೋಸೆಗೆ ಎರಡು ದೋಸೆಗೆ 40 ತೊಗೊಂತಾರೆ.
ಓಹೋ, ಪರವಾಗಿಲ್ಲ.
ಟೋಟಲ್ ಅಂದರೆ ಎರಡು dosa ಆ ಪ್ರೈಸಿಗೆ ಅಂದರೆ 60 ರೂಪಾಯಿ ಸಾಕಲ್ಲ ನಮ್ಮಂಥವ್ರಿಗೆಲ್ಲ, ಅಲ್ವಾ?
ನಿಜ ನಿಜ, ಹೌದು.
ಕೆಲವು ಕಡೆ ಊಟ ಚೆನ್ನಾಗಿರಲ್ಲ.
ಓಕೆ, ದುಡ್ಡು ಕೊಟ್ಟರು ಊಟ ಚೆನ್ನಾಗಿರಲ್ಲ.
ಹಾಂ, ಚೆನ್ನಾಗಿದೆ ಇಲ್ಲಿ, ಪರವಾಗಿಲ್ಲ.
ಹ್ಞೂ, Thanks ಅಣ್ಣ.
ಹಾಂ ಸರ್.
ಸರ್ ನಮಸ್ಕಾರ,
ಹಾಂ ಸರ್.
ಏನು ನಿಮ್ಮ ಹೆಸರು?
ಲಕ್ಷ್ಮೀಕಾಂತ್.
ಹಾಂ, ಲಕ್ಷ್ಮೀಕಾಂತ್.
ಲಕ್ಷ್ಮೀಕಾಂತ್. ಹ್ಞೂ.
ಯಾವ ಊರು ನಿಮ್ಮದು?
ಗುಲ್ಬರ್ಗ.
ಗುಲ್ಬರ್ಗ.
ಹ್ಞೂ.
ಓಕೆ, ಇಲ್ಲೇನು ಮಾಡ್ತಾ ಇದ್ದೀರಾ?
ಗಾರೆ ಕೆಲಸ.
ಗಾರೆ ಕೆಲಸ.
ಹ್ಞೂ.
Okay okay. ಯಾವಾಗಲೂ ಇಲ್ಲೇ ಟಿಫನ್ ಮಾಡೋದ ಇವ್ರ ಹತ್ರನೇ?
ಹಾಂ, ಇವ್ರ ಹತ್ರನೇ ನಾವು ಮೊನ್ನೆ ಹಿಡ್ದು ಮಾಡ್ತಿರೋದು.
ಹಾಂ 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 ಹಾಂ. ಹೇಗಿರುತ್ತೆ ಇಲ್ಲಿ ಟಿಫನ್ನು?
ಟೇಸ್ಟಾಗಿರುತ್ತೆ.
ಒಳ್ಳೆ ಟೇಸ್ಟು.
ಹ್ಞೂ.
ಹೆಂಗೆ ನೀವು ಉತ್ತರ ಕರ್ನಾಟಕದವರು ದಿನ ಬೆಳಿಗ್ಗೆ ರೊಟ್ಟಿ ಗಿಟ್ಟಿ ತಿಂದು ಬೆಳೆದವರು, ಇಲ್ಲಿ ಹೆಂಗೆ idly ದೋಸೆಗೆ ಸಡನ್ ಆಗಿ ಹೊಂದ್ಕೋತೀರಿ?
ಎಲ್ಲಿ ಸರ್, ಮನೆಯಲ್ಲಿ ಜಲ್ದಿ ಮಾಡಲ್ಲ ಊಟ.
ಹಾಂ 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 ಹಾಂ.
ಟಿಫಿನ್ ಜಲ್ದಿ ಆಗಲ್ಲ, ಅದಕ್ಕೆ ಇಲ್ಲಿ ಹೊರಗಡೆ ಮಾಡೋದು.
ಓಕೆ.
ಹ್ಞೂ.
ಸೊ ಮನೇಲಿ ಜಲ್ದಿ ಮಾಡೋದು ಅಲ್ಲೇ ಮಾಡ್ಕೊಂಡು ಬಿಡೋದು.
ಹ್ಞೂ, ತೊಗೊಂಡು ಬಂದು ಬಿಡೋದು, ಇಲ್ಲಾಂದ್ರೆ ಇಲ್ಲಿ ಹೋಟೆಲ್ದಲ್ಲಿ ಮಾಡೋದು.
ಓಕೆ. ಹಾಂ, ಎಷ್ಟು ಗಂಟೆಗೆ ಬಿಡ್ತೀರಾ ಮನೆ?
ನಮ್ಮದು 5:30 ಗಂಟೆಯಲ್ಲಿ.
ಬೆಳಿಗ್ಗೆ 5:30ಗೆ ಬಿಟ್ಬಿಡ್ತೀರಾ? ಓ, ಹಂಗಿದ್ರೆ ಕಷ್ಟ.
ಹ್ಞೂ.
Okay okay.
ಹಾಂ ಸರಿ.
ಏನೇನು ತಗೋತೀರಾ ಇಲ್ಲಿ?
idly ಇದು ತೊಗೊಂಡಿದ್ದೆ dosa, ಈಗ ಆ ಪ್ರೈಸ್ ತೊಗೋದು ಆಯಿತು.
ಹಾಂ, ಓಕೆ ಓಕೆ. ಎಷ್ಟಾಗುತ್ತೆ ಎಷ್ಟಕ್ಕೆ ದುಡ್ಡು?
60 ರೂಪಾಯಿ ಆಗುತ್ತೆ.
60 ರೂಪಾಯಿ.
ಹ್ಞೂ.
ಪರವಾಗಿಲ್ಲ, ಕಡಿಮೆ ರೇಟೆ.
ಹ್ಞೂ, ಕಡಿಮೆ ರೇಟೆ, ಒಂದೊಂದು ತೊಲಿ ಹೆಚ್ಚಿಗೆ ಇರುತ್ತೆ.
Okay okay. Sir ನಮಸ್ತೆ.
ನಮಸ್ತೆ ಸರ್.
ಏನು ತಮ್ಮ ಹೆಸರು?
ನಮ್ಮ ಹೆಸರು ಅನು.
ಅದು ಓಕೆ, ನೀವೇನು ಬಹಳ dosa ಸ್ಪೆಷಲಿಸ್ಟ್ ಇಲ್ಲಿ?
ನಮ್ದು ಎಗ್ ದೋಸೆ ಸ್ಪೆಷಲ್, ಎಗ್ಗು ಪೊಡಿ ಖಾರ ಪ್ಲೇನ್.
ಹಾ, ನಾಲ್ಕು dosa ಮಾಡ್ತೀರಾ? ಹೋಟೆಲ್ ಕೆಲಸ ಮುಂಚೆನೆ ಗೊತ್ತಿತ್ತಾ ಹೇಗೆ?
ನಮ್ಗ್ ಗೊತ್ತು, ಇವಾಗ ಒಂದ್ ವರ್ಷದಿಂದ ಮಾಡ್ತಾ ಇದೀವಿ ನಾವು. ಅವಾಗ ಮನೇಲಿ ಮಾಡ್ತಾ ಇದ್ವು, ಸ್ವಲ್ಪ ಅಷ್ಟೇ ಅಲ್ವಾ ಮನೇಲಿ.
ಹಾ ಹಾ, ಮನೆಯಲ್ಲಾದ್ರೂ 3-4 ಜನಕ್ಕೆ ಮಾಡ್ಕೋತೀವಿ, ಇಲ್ಲ ಅಂದ್ರೆ ನೂರಾರು ಜನಕ್ಕೆ ಮಾಡ್ಬೇಕಾಗುತ್ತೆ.
ಅವಾಗ ನಮ್ಮ ಅತ್ತೆ ಮಾಡ್ಕೊಡ್ತಾ ಇದ್ರು ನಮ್ಗೆ, ಇವಾಗ ನಾನೇ ಮಾಡ್ಕೊಂತೀನಿ.
ಸೊ ಅತ್ತೆಯವರಿಂದ ಬಂದ ಬಳುವಳಿ ಇದು ನಿಮ್ಗೆ.
ಹೌದು.
ನಮ್ದು ಯಾವ ಊರಮ್ಮ?
ನಮ್ದು ಚಿತ್ತೂರು దగ్గర ಪಲಮನೇರು, ಇವ್ರದ್ದು ಕೋಲಾರ, ಕೋಲಾರ ಹತ್ರ ಬಂಗಾರಪೇಟ ಇವ್ರದ್ದು.
ಹಾ ಹಾ, ಕೋಲಾರ. ಹಾ, ಹೆಂಗೆ ಚಿತ್ತೂರು ಕೋಲಾರ ಲಿಂಕ್ ನಿಮಗೆ?
ಇವ್ರು ರಿಲೇಷನ್ ಅಲ್ಲಿದೆ ಸರ್, ಇವ್ರ ದೊಡ್ಡಮ್ಮ ಮಗಳು ಅಲ್ಲಿದೆ, ಅವ್ರನಿಂದ ರಿಲೇಷನ್.
ಹಾ ಹಾ, ಓಕೆ
ನಮ್ಮ ಅತ್ತದು ಆಂಧ್ರ, ಅವರು ರಿಲೇಷನ್ ಅಲ್ಲಿದೆ, ಅವ್ರನಿಂದ ಪರಿಚಯ ನಮ್ಗೆ.
ಓಕೆ. ಹಾ, ಈ ಹೋಟೆಲ್ ಕೆಲಸ ಮಾಡ್ಬೇಕಾಗಿ ಬಂತು.
ಮದ್ವೆ ಆದ್ಮೇಲೆ ಒಂದ್ 5 ವರ್ಷ ನಮ್ ಮಾಡಿಲ್ಲ.
ಹಾ ಹಾ
ಇವಾಗ ಒಂದ್ ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು. ಕರೋನಾ ಬಂದಿದಲ್ವಾ, ಆದ್ಮೇಲೆ ಒಂದ್ ಕರೋನಾ ಬಂದ್ಮೇಲೆ ಫುಲ್ ಪ್ರಾಬ್ಲಮ್ ಆಯ್ತು.
ಹಾ ಹಾ, ಪ್ರಾಬ್ಲಮ್ ಆಯ್ತು.
ಇವ್ರು ಕೆಲಸ ಮಾಡ್ತಾ ಇದ್ರು.
ಹಾ ಹಾ,
ಒಂದ್ ವರ್ಷ ಊರಲ್ಲೇ ಇದೀವಿ ನಾವು, ನಮ್ ಮಕ್ಳು, ನಮ್ಮ ಅತ್ತೆ, ಇವ್ರು ಇಲ್ಲೇ ಇದ್ರು ಬೆಂಗಳೂರಲ್ಲಿ ಒಂದ್ ವರ್ಷ. ಆಮೇಲೆ ಸ್ಟಾರ್ಟ್ ಮಾಡೋಣ ಪ್ಲಾನ್ ಮಾಡಿದ್ವಿ ನಾವು ಇಬ್ರು.
ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯ್ತು?
ನಾವು ಬೆಂಗಳೂರ್ ಬಂದು ಇವಾಗ ಒಂದ್ ವರ್ಷ ಆಯ್ತು. ಅವಾಗ 5 ವರ್ಷ ಬೆಂಗಳೂರಲ್ಲೇ ಇದೀವಿ.
ಹಾ,
ಕರೋನಾ ಬಂದ್ಮೇಲೆ ಊರ್ಗ್ ಹೋದ್ವಿ.
ಓ
ಫಸ್ಟ್ ಟೈಮ್ ಲಾಕ್ ಡೌನ್ ಅಲ್ವಾ ಅವಾಗ.
ಹೌದು. ಅಂದ್ರೆ ಚಿತ್ತೂರ್ಗೆ ಹೋಗಿದ್ರ ಕೋಲಾರಕ್ಕೆ ಹೋಗ್ತಿದ್ರ?
ಚಿತ್ತೂರು.
ಏನ್ ಸರ್ ತಮ್ಮ ಹೆಸರು?
ಸರ್, ರವಿ ಅಂತ.
ರವಿ ಅವರು. ತಾವೇನ್ ಮಾಡ್ತೀರಾ?
ಸರ್, ನಮ್ಗೆ ಬಂದು ಇಲ್ಲಿ ಬಿಲ್ಡಿಂಗ್ ಕಾಂಟ್ರಾಕ್ಟು.
ಓ, ಕಾಂಟ್ರಾಕ್ಟರ್. ಓಕೆ. ಸೊ ಇವಾಗ ಈ ಹೋಟೆಲ್ ಟಿಫನ್ ಮಾಡಿದ್ರಲ್ಲ, ಹೇಗಿತ್ತು?
ಸರ್, ಚೆನ್ನಾಗಿದೆ ಸರ್. ಇದು ಎಗ್ ದೋಸೆ ಹಾಕ್ತಾರೆ, ಖಾಲಿ ದೋಸೆ ಹಾಕ್ತಾರೆ, ಫ್ರೆಶ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಬಟ್ ಇಷ್ಟ ಆಗುತ್ತೆ. ಬಟ್ ಅದರಿಂದ ನಾನು ಬಂದು ಈ ಕಡೆ ಕೆಲ್ಸಕ್ಕೆ ಹೋದಾಗೆಲ್ಲ ಬಂದು ಬಂದು ಟಿಫನ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ.
ಹಾ,
ಬೆಳಿಗ್ಗೆ ಟೈಮ್ ಮಾತ್ರ ಇರ್ತಾರೆ, ಚೆನ್ನಾಗಿದೆ.
ನೋಡಿ, ಅದು ಹೇಳ್ತಾ ಇದ್ರೆ ನಿಮ್ ಬಾಯಲ್ಲಿ ನೀರು ಬರ್ತಾ ಇದೆ.
ಹೌದು ಸರ್, ಹೌದು. ಇಲ್ಲ, ಚೆನ್ನಾಗಿದೆ. ಚೆನ್ನಾಗಿರೋದಕ್ಕೋಸ್ಕರ ಮಾಡ್ಕೊತೀನಿ.
ಓಕೆ
ಮತ್ತು ಹುಡುಗರಿಗೆಲ್ಲ ಪಾರ್ಸಲ್ ತೊಗೊಂಡು ಹೋಗ್ತೀನಿ. ಮತ್ತು ಹುಡುಗರು ನೋಡಪ್ಪ ಅಲ್ಲಿದೆ, ಹೋಗಿ ಟಿಫನ್ ಮಾಡ್ಕೊಂಡು, ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಬಂದು ಮಾಡ್ಕೊಂಡು ಹೋಗ್ತೀನಿ.
ಓಕೆ. ಹ್ಮ್ ಹ್ಮ್. ಸೊ ಮನೆ ತಿಂಡಿ ತರ ಇರುತ್ತೆ.
ಇರುತ್ತೆ ಸರ್, ಚೆನ್ನಾಗಿದೆ.
ಓಕೆ.
ಚೆನ್ನಾಗಿರೋದಕ್ಕೋಸ್ಕರ ನಾವು ಬಂದು ಇಲ್ಲಿ ತಿನ್ಕೊಂಡು ಹೋಗ್ತೀವಿ ಅಂದರೆ ಚೆನ್ನಾಗಿದೆ ಅಂತ ಅದಕ್ಕೆ ಸರ್.
ರೇಟ್ ಎಲ್ಲ ಹೇಗಿದೆ ಸರ್?
ಸರ್, ರೈತನು ಪರವಾಗಿಲ್ಲ ಸರ್. ಈಗ ಹೊರಗಡೆ ಈಗ ಹೋಟ್ಲುಗಳಲ್ಲಿ ಅಂತೀವಿ, ಹೋಟ್ಲಿಗೆ ಇಲ್ಲೆಲ್ಲ ನೋಡಕ್ಕೆ ಹೋಯ್ತು ಅಂದ್ರೆ ಇಲ್ಲಿ ಅಲ್ಲಿಗೂ ಇಲ್ಲಿಗೂ 10-15 ರೂಪಾಯಿ ಡಿಫ್ರೆನ್ಸ್ ಇರುತ್ತೆ.
ಹಾಂ
ಬಟ್ ಊಟ ಚೆನ್ನಾಗಿ ಫ್ರೆಶ್ ಆಗಿರುತ್ತೆ.
ಹಾಂ ಹಾಂ
ಅದರಿಂದ ಚೆನ್ನಾಗಿದೆ, ನಮ್ಗೆ ಇಷ್ಟ ಆಗ್ತಾ ಇದೆ, ನಾವು ಮಾಡ್ಕೊಂಡು ಹೋಗ್ತೀವಿ.
Right, thank you sir.
Okay.
ಮೊಟ್ಟೆ ದೋಸೆ ನಿಮ್ದು ಸ್ಪೆಷಲ್?
ಹಾ, ಮೊಟ್ಟೆ ದೋಸೆ.
ಓಕೆ, ಅಂದ್ರೆ ಇದು ಮುಂಚೆ ನೀವು ಮನೇಲಿ ಮಾಡ್ಕೊತಿದ್ರ, ಹೆಂಗ್ ಗೊತ್ತಿತ್ತು ನಿಮ್ಗೆ ಮೊಟ್ಟೆ ದೋಸೆ ಮಾಡೋದು ಅಂತ?
ಆ ಊರಲ್ಲಿ ಮಾಡ್ತಾ ಇದ್ವಿ ನಾವು. ಅಲ್ಲಿ ಟಿಫಿನ್ ಅಂಗಡಿ ಇತ್ತಿದಲ್ವಾ, ಅವಾಗ ಮಾಡ್ತಾ ಇದ್ವಿ ನಾವು ಊರಲ್ಲಿ. ಅಲ್ಲಿ idly, dosa, puri ಅಲ್ಲಿ.
puri.
ಇವಾಗ ರೈಸ್ ಬಾತು ಎಲ್ಲ ಐಟಮ್ ನಾವೇ.
नमस्कार भाई, कैसे हैं आप?
नमस्ते। जी बिल्कुल बढ़िया।
किधर से आप?
कोलकाता।
कोलकाता से।
जी।
कोलकाता में आप ब्रेकफास्ट को क्या करता है सुबह डेली?
मोस्टली chapati एंड थोड़ा आलू की सब्जी और else they like puri and sabzi like this.
हाँ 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 हाँ, like that. So here what you are doing here?
I'm doing job in JSS College
In JSS College as a faculty?
as a faculty.
Okay. So you are having idli, dosa, dosa.
Dosa, egg dosa, egg dosa.
So egg dosa, that's special here.
Yeah, that is the very like very delicious.
Okay.
They make.
So what do you feel the difference between your food and here South Indian food?
It's a little bit spicy. I love this.
हाँ हाँ, Okay.
And theirs are also very good, but here is as per the South Indian taste, the chutney and all, it's very delicious.
हाँ, Okay
Yeah, that is why I came here like almost regular, like three times or four times a week.
okay. Oh, right right.
<laughs> Yeah, yesterday also I came.
Okay.
Today also I came.
हाँ हाँ, okay. So what about the price when compared to Kolkata to here?
It's average. It's not that much.
It's average.
Yeah, the street food are
Okay. In Kolkata it will be quite costly, I think, because it's a tourism place.
no, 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 not costly. There's also 20, 30, 40, this much of the range you can have breakfast at a full breakfast.
Okay. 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 Okay.
Yeah.
So you are happy with this?
Yeah, of course. And that's why I'm having.
Okay. <laughs> Okay, right. Thank you.
Bengaluru ಬಂದು ಒಂದು 15 ವರ್ಷ ಆಯ್ತು ಸರ್.
15 ವರ್ಷ.
ಹ್ಞೂ.
15 ವರ್ಷದಿಂದ ಇದಾರೆ ಬೆಂಗಳೂರಲ್ಲಿ.
ಡ್ರೈವಿಂಗ್ ಫೀಲ್ಡಲ್ಲೇ ಒಂದು 10 ವರ್ಷ ಇದ್ದೀವಿ ಸರ್. ಆಮೇಲೆ ಈ ಥರ ಕೆಲಸ ಮಾಡಿದ್ವಿ
ಹೆಂಗೆ ಡ್ರೈವಿಂಗ್ ಇಂದ ಹೋಟೆಲ್ಗೆ ಶಿಫ್ಟ್ ಆಗಿದ್ದು?
ಸರ್. ಕೊರೋನಾ ಸ್ಟಾರ್ಟ್ ಆಯ್ತಲ್ಲ ಸರ್, ಅವಾಗ ಕೆಲಸ ಎಲ್ಲ ಪ್ರಾಬ್ಲಮ್ ಆಯಿತು.
ಓಕೆ
ಅಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಯಾರು ಬರ್ತಿರ್ಲಿಲ್ಲ ಡ್ರೈವಿಂಗ್ ಕಲಿಯೋಕ್ಕೆ.
ಓಕೆ.
ಅದಕ್ಕೆ ಅವಾಗ ಕೆಲಸ ಬಿಟ್ಟು ಊರಿಗೆ ಹೋಗ್ಬೇಕಾಯ್ತು ಸರ್.
ಹಾ ಹಾ.
ಆವಾಗ ಈ ಥರ ಪ್ಲಾನ್ ಮಾಡಿ ಈ ಥರ ಸ್ಟಾರ್ಟ್ ಮಾಡಿದ್ದೆ ಸರ್.
ಸೊ ಹೋಟೆಲ್ ಕೆಲಸ ಮುಂಚೆ ಗೊತ್ತಿತ್ತಾ ನಿಮ್ಗೆ?
ಮುಂಚೆ ಗೊತ್ತಿಲ್ಲ ಸರ್.
ಮತ್ತೆ ಹೆಂಗ್ ಕಲ್ತ್ರಿ?
ಸರ್, ಡ್ರೈವಿಂಗ್ ಸ್ಕೂಲ್ಗೆ ರವಿ ಸರ್ ಅಂತ ಒಬ್ರು ಬಂದಿದ್ರು ಸರ್.
ಹಾ ಹಾ
ಅವರು ಹೆಲ್ಪ್ ಮಾಡಿದ್ರು ಸರ್. ನಮಗೆ ಏನೂ ಗೊತ್ತಿರ್ಲಿಲ್ಲ.
ಹಾ.
ಅವರಿಂದ ಸ್ವಲ್ಪ ನಮಗೆ ಈ ಥರ ಉಪಯೋಗ ಆಯಿತು ಸರ್.
ರವಿ ಅವ್ರೇನು ಹೋಟೆಲ್ ಮಾಡ್ತಾ ಇದ್ರ?
ಹೋಟೆಲ್ ಇದೆ ಸರ್ ಅವ್ರದ್ದು.
ಹೋಟೆಲ್ ಇದೆ.
ಹೌದು ಸರ್, ವಿದ್ಯಾಪೀಠ ಸರ್ಕಲ್ ಸರ್.
ಅವ್ರದ್ದು ಎಲ್ಲಿದೆ ಹೋಟೆಲ್? ವಿದ್ಯಾಪೀಠ.
ಅಂದ್ರೆ ಅವ್ರ ಹತ್ರ ಹೋಟೆಲ್ಗೆ ಡ್ರೈವಿಂಗ್ ಕಲಿಯಕ್ ಬರ್ತಿದ್ರ ಅವ್ರ ಹತ್ರ?
ಹಾ, ಡ್ರೈವಿಂಗ್ ಕಲಿಯಕ್ ಬರ್ತಿದ್ರು.
ನೀವು ಅವ್ರ ಹತ್ರ ಹೋಟೆಲ್ ಕೆಲಸ ಕಲಿಯಕ್ ಹೋದ್ರ ಇಲ್ವಾ?
ಕಲಿಯಕ್ ಹೋಗಿದ್ದೀವಿ ಸರ್.
ಓ, ಎಷ್ಟ್ ದಿನ ಕೆಲಸ ಮಾಡಿದ್ರಿ ಇಲ್ಲಿ?
ಅಲ್ಲಿ ಕೆಲಸ ಮಾಡಿಲ್ಲ, ಹೇಳ್ಕೊಟ್ರು ಸರ್ ಅವರು.
ಓಕೆ ಓಕೆ
ಒಂದು 20 ಡೇಸ್ ಹೇಳ್ಕೊಟ್ರು. ರೈಸ್ ಬಾತ್ ಎಲ್ಲ ಮಾಡೋದು, ಚಟ್ನಿ ಎಲ್ಲ ಮಾಡೋದು, vada ಮಾಡೋದು.
ಆಲ್ಮೋಸ್ಟ್ ಅವ್ರು ಮಾಡೋ ಹೊತ್ತಲ್ಲಿ ಅವ್ರ ಮನೆಗೆ ಹೋಗ್ತಾ ಇದ್ರಿ.
ಹಾ, ಹೌದು ಸರ್. ಬೆಳಗ್ಗೆ 5 ಗಂಟೆಗೆ ಹೋಗ್ತಾ ಇದ್ವಿ. 5 ಗಂಟೆಯಿಂದ 7, 7:30ವರೆಗೂ ಹೇಳ್ಕೊಡ್ತಿದ್ರು.
ಏನ್ ನೀವು ಒಬ್ರೇ ಹೋಗ್ತಿದ್ರ?
ಡೈಲಿ.
ಅಲ್ಲ, ನೀವು ಒಬ್ರೇ ಹೋಗ್ತಿದ್ರ, ಮಿಸಸ್ ಬರ್ತಾ ಇದ್ರ?
ಇಬ್ರು ಹೋಗ್ತಾ ಇದ್ವಿ ಸರ್. ಇಬ್ರು ಹೋಗಿ 7:30ವರೆಗೂ, ಬೆಳಗ್ಗೆ 4 ಗಂಟೆಗೆ ಹೋಗ್ತಾ ಇದ್ವಿ. 7:30ವರೆಗೂ ಅವ್ರು ಏನೇನ್ ಮಾಡ್ತಾರೆ ಎಲ್ಲ ಹೇಳ್ಕೊಡ್ತಿದ್ರು ಸರ್. ಆದ್ರಿಂದ ಎಲ್ಲ ಕಲ್ತು ಕಲ್ತು ಮಾಡ್ತಾ ಇದ್ವಿ.
ಸೊ ಇವಾಗ ಕಂಪ್ಲೀಟ್ಲಿ ನೀವೇ ಮನೇಲಿ ಮಾಡ್ಕೊಂಡ್ ಬರ್ತೀರಾ ಎಲ್ಲ?
ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ ಬರ್ತೀವಿ ಸರ್. dosa, idly ಎಲ್ಲ ಇಲ್ಲೇ ಮಾಡ್ತೀವಿ.
ಹಾ,
ಚಟ್ನಿ ಮತ್ತೆ vada, ರೈಸ್ ಬಾತ್ ಎಲ್ಲ ಮನೆಯಲ್ಲೇ ಮಾಡ್ಕೊಂಡ್ ಬರ್ತೀವಿ.
ಯಾವ್ಯಾವ ಟೈಪ್ ರೈಸ್ ಮಾಡ್ತೀರಾ?
4 ಟೈಪ್ ರೈಸ್ ಮಾಡ್ತೀವಿ ಸರ್. palav ಇರುತ್ತೆ, ಮತ್ತೆ ಮಶ್ರೂಮ್ ರೈಸು, ಟೊಮೆಟೊ ಬಾತು, ಪುದೀನ ರೈಸ್ ಮಾಡ್ತೀವಿ.
ಓಕೆ, ಇಲ್ಲೇ ಡೈಲಿ ಒಂದೊಂದು ಟೈಪ್ ಮಾಡ್ತೀರಾ?
ಡೈಲಿ ಚೇಂಜ್ ಮಾಡ್ತಾ ಇರ್ತೀವಿ. puliyogare ಮಾಡ್ತೀವಿ, ಚಿತ್ರಾನ್ನ ಮಾಡ್ತೀವಿ.
ಏನ್ ಸರ್ ನಿಮ್ಮ ಹೋಟೆಲ್ ವಿಶೇಷ?
ವಿಶೇಷ ಜಾಸ್ತಿ dosa ಕೇಳ್ತಾರೆ ಸರ್. idly ಸ್ವಲ್ಪ ಕಮ್ಮಿನೇ, ಇಡ್ಲಿನೂ ಚೆನ್ನಾಗಿರುತ್ತೆ, dosa ಜಾಸ್ತಿ ಇಷ್ಟಪಡ್ತಾರೆ.
ಹಾ
ಹೆಲ್ದಿ ಫುಡ್ ಅಂತ ಚೆನ್ನಾಗಿರುತ್ತೆ ಸರ್. ನಾವೇ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂತೀವಿ.
ಹಾ, ಏನ್ ಯಾವ ಟೈಪ್ dosa ಮಾಡ್ತೀರಾ?
ಎಗ್ ದೋಸೆ, ಪ್ಲೈನ್ dosa, ಖಾರ dosa, ಪೊಡಿ dosa, 4 ಟೈಪ್ ಮಾಡ್ತೀವಿ.
ಹಾ, ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಏನಣ್ಣ ನಿಮ್ಮ ಹೆಸರು?
ಸ್ವಾಮಿ ಅಂತ ಸರ್.
ಸ್ವಾಮಿ ಅವರು. ಆಕ್ಚುಲಿ ಎಲ್ಲರಿಗಿಂತ ನಿಮ್ಗೆ ಒಳ್ಳೆ ಟೇಸ್ಟ್ ಹೋಟೆಲ್ಗಳು ಗೊತ್ತಿರುತ್ತೆ.
ಎಲ್ಲ ಕಡೆ ಓಡಾಡಿದ್ರು ಎಲ್ಲ ಕಡೆ ನಾಷ್ಟ ಚೆನ್ನಾಗಿದ್ರೆ ರೈಟ್ ಜಾಸ್ತಿ ಇರ್ತದೆ. ನಾಷ್ಟ ಚೆನ್ನಾಗಿದ್ರೆ ರೇಟು ಕಮ್ಮಿ ಇದೆ.
ನಾಷ್ಟಾನು ಚೆನ್ನಾಗಿದೆ, ರೇಟು ಕಡಿಮೆ ಇದೆ.
ಕಮ್ಮಿ ಇದೆ. ಇದೇನ ನಾವು ಕತ್ರ ಗೊತ್ತಾ ಸರ್?
ಎಲ್ಲಿಂದ ಬರ್ತಿರೋದು ಅಣ್ಣ ತಾವು? ಕೊತ್ತಲಗುಪ್ಪೆಯಿಂದ.
ಹಾಂ,
ಸೊ ಈ ಭಾಗಕ್ಕೆ ಬಂದಾಗೆಲ್ಲ ಇಲ್ಲೇ ಟಿಫನ್ ಮಾಡೋದು.
ಮಾಡೋದು
ಏನ್ ಇಷ್ಟ ಆಗುತ್ತೆ ಅಣ್ಣ ಇಲ್ಲಿ?
ಸರ್. idly ಚೆನ್ನಾಗಿದೆ, dosa ಚೆನ್ನಾಗಿರುತ್ತೆ, ರೈಸ್.
ಅಂದ್ರೆ ಈ ತರ ಕೆಲಸ ಮಾಡ್ಬೇಕಂದ್ರೆ ಮುಂಚೆ ನಾನು ನಾಚಿಕೆ ಆಗ್ತಿತ್ತು ಸರ್. ಅಂದ್ರೆ ಡ್ರೈವಿಂಗ್ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ.
ಹಾ
ಆ ಥರ ಅಫಿಷಿಯಲ್ಸ್ ಎಲ್ಲ ಬರೋರು, ಸ್ವಲ್ಪ ಹೇಳ್ಕೊಟ್ಕೊಂಡು ಆ ಥರ ಕೆಲಸ ನಮ್ಗೆ ಅಡ್ಜಸ್ಟ್ ಆಗಿತ್ತು ಡ್ರೈವಿಂಗ್ ಫೀಲ್ಡು.
ಹಾ
ಈ ತರ ಕೆಲಸ ಸ್ವಲ್ಪ ರೋಡಲ್ಲಿ ನಿಂತ್ಕೊಂಡು ಮಾಡ್ಬೇಕಲ್ಲ ಸರ್, ಊರಿಂದನೇ ಸ್ವಲ್ಪ ನಾಚಿಕೆ ಆಗ್ತಿತ್ತು.
ಹಾ ಹಾ
ಯಾವಾಗ ಕಷ್ಟ ಅಂತ ಗೊತ್ತಾಯ್ತು, ಮನೆ ಫ್ಯಾಮ್ಲಿ ಇದಾಯ್ತಲ್ಲ ಸರ್, ಆವಾಗಿಂದ ಎಲ್ಲ ಕೆಲಸ ಮಾಡ್ಬೇಕಾಯ್ತು ಸರ್.
ಹಾ ಹಾ. ಇಲ್ಲಿ ಹೋಟೆಲ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್, 1.5 ವರ್ಷ. ಹ್ಮ್.
ಸೊ ಫಸ್ಟ್ ಇಲ್ಲೇ ಮಾಡಿದ್ದ?
ಫಸ್ಟ್ ಇಲ್ಲೇ ಬೆಂಗಳೂರಲ್ಲಿ ಇದೆ ಮೊದಲು.
ಇದೇ ಫಸ್ಟ್ ಹೋಟೆಲ್.
ಹೌದು, ಇದೇ ಪ್ಲೇಸ್ ಇದೇ ಮೊದಲು ಇಲ್ಲೇ.
ಸೊ ಜನದ ರೆಸ್ಪಾನ್ಸ್ ಹೇಗಿದೆ?
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹ್ಮ್, ಚೆನ್ನಾಗಿದೆ.
ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಸರ್?
ಒಂದು 20,000.
20,000 ಬಂಡವಾಳ.
ಎಲ್ಲ ತಗೋಬೇಕಾಯ್ತಲ್ಲ ಸರ್, ಹೋಟೆಲ್ ಐಟಮ್ ಸ್ಟವ್ ಇಂದ ಹಿಡಿದು ಎಲ್ಲ ತಗೋಬೇಕಾಯ್ತಲ್ವಾ, ಸ್ವಲ್ಪ 20,000 ಖರ್ಚಾಯ್ತು ಸರ್.
ಇವಾಗ ಡೈಲಿ ಅಂದಾಜು ಎಷ್ಟು ಸಂಪಾದನೆ ಮಾಡ್ತಾರೆ ಸರ್?
ಡೈಲಿ ಒಂದು 5,000.
ಇವಾಗ ಊರ್ಗ್ ಹೋಗಿದ್ದಲ್ವ ಅವರು, ಸ್ವಲ್ಪ ಕಮ್ಮಿ. ಅವ್ರು ಬಂದ್ಮೇಲೆ ಸ್ಟೂಡೆಂಟೇ ಜಾಸ್ತಿ ನಮ್ಗೆ. ಮಧ್ಯಾಹ್ನ 1 ಗಂಟೆ 1:30ವರೆಗೂ ಇರ್ತೀವಿ ನಾವ್ ಇಲ್ಲೇ. ಅವರು ಬರ್ತಾರೆ ಸ್ಟೂಡೆಂಟ್.
ಬೆಳಿಗ್ಗೆ ಮಾತ್ರ, ಮಧ್ಯಾಹ್ನ ಇರುತ್ತಾ ಇಲ್ಲಿ?
2:30ನಿಂದ 1 ಗಂಟೆ 1:30ವರೆಗೂ ಇರ್ತೀವಿ ನಾವ್ ಇಲ್ಲಿ.
ಅವಾಗ್ಲೂ ಸೇಮ್ idly ದೋಸೆನೆ?
ಹಾ, idly ಇಲ್ಲ, dosa ರೈಸ್ ಬಾತ್ ಇರುತ್ತೆ. ರೈಸ್ ಬಾತ್ ಖಾಲಿ ಅಂದ್ರೆ dosa. ನಮ್ದು ಆಂಧ್ರ ಸ್ಟೈಲ್ dosa.
ಇವತ್ತು ರವಿ ಅವ್ರನ್ನ ಬಹಳ ನೆನ್ಸ್ಕೋತೀರಾ ನೀವು?
ಹೌದು ಸರ್, ಅವರಿಂದ ನಮ್ಗೆ ಈ ತರ ಏನು ಮಾಡಕ್ ಗೊತ್ತಿರ್ಲಿಲ್ಲ ಸರ್ ನಮ್ಗೆ. ಅವರಿಂದ ನಮ್ಗೆ ಎಲ್ಲ ಹೇಳ್ಕೊಟ್ಟು 20 ಡೇಸ್ ಹೇಳ್ಕೊಟ್ಟು ಸರ್ ನಮ್ಗೆ.
ಸೊ ಡ್ರೈವಿಂಗ್ ಫೀಲ್ಡ್ಗೂ ಇವಾಗ ಇದಕ್ಕೂ ಏನ್ ಅನ್ಸುತ್ತೆ ಸರ್ ನಿಮ್ಗೆ?
ಡ್ರೈವಿಂಗ್ ಫೀಲ್ಡ್ ಅಂದ್ರೆ ಕೆಲಸ ಅಂದ್ರೆ ಹೋಗ್ತಾನೆ ಇರ್ಬೇಕಾಗುತ್ತೆ ಸರ್, ರಜೆ ಏನಿರಲ್ಲ.
ಓಕೆ.
ಬಟ್ ಇದಂದ್ರೆ ಬಿಸ್ನೆಸ್ ಅಲ್ವಾ, ನಮ್ಮ ಇಷ್ಟ ಪ್ರಕಾರ ಜಾಸ್ತಿನೂ ಕೆಲಸ ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು.
ಓಕೆ. ಓಕೆ. ಹಾ.
ಲೀವ್ ಕೂಡ ತಗೋಬೋದು, ಲೀವ್ ಇಲ್ದನೂ ಮಾಡ್ಬೋದು.
ಓಕೆ ಓಕೆ ಓಕೆ. ಸೊ ಅಲ್ಲಿಗಿಂತ ಹ್ಯಾಪಿ ಆಗಿದ್ದಾರೆ ಹೋಟೆಲ್ ಈಗ?
ದೇವ್ರ ಕೃಪೆಯಿಂದ ಹ್ಯಾಪಿಯಾಗಿದ್ದೀವಿ ಸರ್.
ಓಕೆ. ಸೊ ಒಂಥರದಲ್ಲಿ ರವಿ ಅವರು ನಿಮ್ಮ ಪಾಲಿನ ದೇವರು ಅನ್ಬೇಕು.
ಹೌದು ಸರ್, ಹೌದು ಸರ್.
Okay okay.
ಅವರು ಮತ್ತೆ ನಮ್ಮ ತಂಗಿಯವರು ಅವರು ಬಂದು, ಅವರು ಇಲ್ಲೇ ಇರೋದು ಸರ್ ಅವರು.
ಓಕೆ. ತಂಗಿಯವರು ಅವರು ಈ ಆಟೋ ಅವ್ರದ್ದೇ ಅಂತ ಹೇಳಿದ್ರು.
ಅವ್ರದೇನೆ, ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು ಸರ್ ನಮ್ಗೆ.
ಸೊ ಇಲ್ಲಿ ಅಂಗಡಿ ಹಾಕೋದಕ್ಕೆ ನಿಮ್ಮ ತಂಗಿಯವರೇ ಮುಖ್ಯ ಕಾರಣ.
ಹೌದು, ಯಾಕಂದ್ರೆ ಇಲ್ಲಿ ಬರ್ಬೇಕಂದ್ರೆ ಅವ್ರು ಕೂಡ ಕಾರಣನೇ. ಇವಾಗ ಭಯ ಇಲ್ಲ ಸರ್, 1000 ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಕೂಡ ಭಯ ಆಗ್ತಾ ಇಲ್ಲ ಸರ್.
ಮಕ್ಕಳು ಸರ್ ತಮ್ಗೆ?
ಇಬ್ರು ಇದಾರೆ ಸರ್, ಊರಲ್ಲೇ ಇದಾರೆ, ನಮ್ಮಮ್ಮ ನೋಡ್ಕೊಂತ ಇದಾರೆ.
ಏನ್ ಮಾಡ್ತಾರೆ ಮಕ್ಕಳು?
ಸ್ಕೂಲ್ಗೆ ಹೋಗ್ತಿದಾರೆ ಸರ್.
ಎಷ್ಟನೇ ಕ್ಲಾಸ್?
ಒಬ್ಬ 5ನೇ ಕ್ಲಾಸ್, ಮಗಳು 4ನೇ ಕ್ಲಾಸ್, ಮಗ 5ನೇ ಕ್ಲಾಸ್.
ಈ ಕುಟುಂಬದವರ ಸಹಾಯದಿಂದ ಒಂದು ಸ್ಟಾರ್ಟ್ಅಪ್.
ಹೇಳಿ.
ಏನಣ್ಣ ತಮ್ಮ ಹೆಸರು?
ಕುಮಾರ್ ಅಂತೇಳಿ.
ಕುಮಾರ್ ಅವರು. ಎಲ್ಲಿಂದ ಬಂದಿರ ತಾವು?
ನಾವು ಅಷ್ಟೇ ಹೇಳಿ.
ಹೊಸಕೆರೆಹಳ್ಳಿ. ಓಕೆ. ಹೇಗಿದೆ ಅಣ್ಣ ಟಿಫನ್ ಇಲ್ಲಿ?
ಹಾ, ಚೆನ್ನಾಗಿದೆ, ಅದು ಬೇಡ.
ಈ ಕಡೆ ಬಂದಾಗೆಲ್ಲ ಇಲ್ಲೇ ಟಿಫನ್ ಮಾಡ್ತಾ ಇರ್ತೀರಾ?
ಹಾ, ಹೌದು.
ಏನ್ ಇಷ್ಟ ಆಗುತ್ತೆ ಅಣ್ಣ ಇಲ್ಲಿ?
ಇವ್ರದ್ದು ಖಾರ ಖಾರ dosa ಅಂತ ಮಾಡ್ತಾರೆ, ಪುಡಿ dosa ಅಂತ ಮಾಡ್ತಾರೆ, ಗಿಲೋ dosa, ರೈಸ್ ಬಾತ್.
ಹಾ. ಸೊ ಕ್ಲೀನ್ ಆಗಿದೆ, ಹೈಜಿನಿಕ್ ಆಗಿದೆ.
ಹಾ, ಹೌದು. ಬೇಗ ಬಿಸಿ ಆಗ್ಬಾರ್ದು, ಪೇಪರ್ ಇಟ್ಬಿಟ್ಟಿದ್ದಾರೆ.
ಬಿಸಿ ಬಿಸಿ ಆಗಿ ಸಿಗುತ್ತೆ ಅಂತ.
ಕೈ ಸುಡಬಾರ್ದು ಅಂತ ಪೇಪರ್ ಇಟ್ಬಿಟ್ಟಿದ್ದಾರೆ.
ಓಕೆ ಓಕೆ ರೇಟ್ ಎಲ್ಲ ಹೇಗಿರುತ್ತೆ ಅಣ್ಣ ಇಲ್ಲಿ?
ರೀಸನಬಲ್.
ತಾವೇನ್ ಮಾಡೋದು ಅಣ್ಣ ಕೆಲಸ?
ನಾನು home delivery Food, home delivery.
Home delivery.
10 ರೂಪಾಯಿ ಸರ್. idly ಎಲ್ಲ ಸಿಂಗಲ್ 20 ಕೊಡ್ತೀವಿ, ಡಬಲ್ ತಗೊಂಡ್ರೆ 30 ಸರ್.
Palav?
Palav 40 sir. 35 ಕೊಡ್ತಾ ಇದ್ವಿ, ಇವಾಗೆಲ್ಲ ರೇಟ್ ಜಾಸ್ತಿ ಐತಲ್ಲ ಸರ್, ಅದಕ್ಕೆ 40 ಮಾಡಿದ್ವಿ.
ಹಾಂ ಹಾಂ ಹಾಂ.
Vada ಎಲ್ಲ 5 ರೂಪಾಯಿ.
ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಸರ್ ನಿಮ್ಮ ಹೋಟೆಲ್?
ಸರ್. ಬೆಳಗ್ಗೆ 7:30ಯಿಂದ ಸರ್, 7:30ಯಿಂದ 1 o'clockವರೆಗೂ ಇರ್ತೀವಿ.
7:30. ಓಕೆ. ಇದು ಎಲ್ಲಿ ಬರುತ್ತೆ ಸರ್? ಈಗ ವ್ಯೂವರ್ಸ್ ನಿಮ್ಮ ಹೋಟೆಲ್ಗೆ ಬರಬೇಕು ಅಂದ್ರೆ?
ಬರ್ಬೇಕಂದ್ರೆ Srinivaspura sir, Vishal Mart near sir, ಪಕ್ಕದಲ್ಲ, JSS college ಪಕ್ಕ.
Srinivaspura. Okay. So best JSS college ಪಕ್ಕ ಅನ್ಬೋದು. Thank you so much sir.
ಹಾಂ, thank you sir.
ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ತಮ್ಮ ಹೆಸರು?
ಮಂಜುನಾಥ್ ಅಂತ.
ಮಂಜುನಾಥ್. ಎಲ್ಲಿ ತಾವು?
ಇಲ್ಲೇ JSS hostel.
ಅಂದ್ರೆ ಯಾವ ಊರು ತಮ್ಮದು?
ಬಳ್ಳಾರಿ, ನೇಟಿವ್ ಬಳ್ಳಾರಿ.
ಸೊ ಓದ್ತಾ ಇದ್ರೆ ಏನ್ ಮಾಡ್ತಾ ಕಾಲೇಜಲ್ಲಿ?
ಹಾ ಸರ್, ಕಾಲೇಜಲ್ಲಿ ಓದ್ತೀನಿ, Final year.
ಓ, ನಿಮ್ ಕಾಲೇಜ್ ಪಕ್ಕ ಈ ಹೋಟೆಲ್ ಬಹಳ ಅನುಕೂಲ ನಿಮ್ಗೆ.
ಅನುಕೂಲ ಆಯ್ತು ಸರ್. ಆಕ್ಚುಲಿ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಬಜೆಟ್ ಫ್ರೆಂಡ್ಲಿ, ಪ್ರೈಸ್ನು ಬಜೆಟ್ ಫ್ರೆಂಡ್ಲಿ ಆಗೇ ಇದೆ. ಅವರು ಪಾಪ ಚೆನ್ನಾಗಿ ಮಾತಾಡಿಸ್ತಾರೆ ಅಂಡ್ ಎಲ್ಲ ಸರ್ವಿಸು ಚೆನ್ನಾಗಿ ಕೊಡ್ತಾರೆ, ಪರವಾಗಿಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಅಂಡ್ ಹಾಸ್ಟೆಲ್ ಇನ್ನೇನು ಹತ್ರನೇ, ಎನಿವೇಸ್ ಕ್ಲೀನ್ ಆಗಿ ಮೇಂಟೈನ್ ಮಾಡ್ತಾರೆ, ಅದೊಂದು ಪ್ಲಸ್ ಪಾಯಿಂಟ್ ನಮಗೆ ಇಲ್ಲಿ. ಇನ್ನು ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ.
ಸರ್, ನಿಮ್ ಪರ್ಟಿಕ್ಯುಲರ್ ಏನ್ ಇಷ್ಟ ಆಗುತ್ತೆ?
ಸರ್, ಇಲ್ಲಿ ನನಗೆ ಬಂದ್ಬಿಟ್ಟು dosa ಇಷ್ಟ. ಆಲ್ಮೋಸ್ಟ್ ರೈಸು ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿರುತ್ತೆ ಸರ್.
ಕೆಂಪು ಚಟ್ನಿ ಸ್ಪೆಷಲ್ ಅಲ್ಲ ಇಲ್ಲಿ?
ಹಾ, ಕೆಂಪು ಚಟ್ನಿ ಸ್ಪೆಷಲ್ ಸರ್. ಆಲ್ಮೋಸ್ಟ್ ದೋಸೆಗೆ ಇಲ್ಲಿ ಎಲ್ಲರೂ ಬರ್ತಾರೆ.
ಸೊ ನೀವು ನಿಮ್ ಫ್ರೆಂಡ್ಸ್ ಎಲ್ಲ ಬರ್ತಾ ಇರ್ತೀರಾ?
ಹಾ ಸರ್, ಬರ್ತಿರ್ತೀವಿ. ಆಲ್ಮೋಸ್ಟ್ ನಮ್ಮ ಹಾಸ್ಟೆಲ್ಸ್ ಎಲ್ಲ ಇಲ್ಲಿಗೆ ಬರ್ತೀವಿ.
ನಿಜವಾಗ್ಲೂ ಒಂದ್ ಸೆಕೆಂಡ್ ಬಹಳ ಆಶ್ಚರ್ಯ ಅನ್ಸುತ್ತೆ. ಮನೆಯ ಹಿರಿಯ ಮಗನಾಗಿ ಜವಾಬ್ದಾರಿಯನ್ನು ಹೊತ್ತು ಕೋಲಾರದ ಹತ್ರ ಬಂಗಾರಪೇಟೆಯ ರಾಮಸಮುದ್ರದಿಂದ ಬಂದಂತ ಇವರು ರೋಡಲ್ಲಿ ನಿಂತ್ಕೊಂಡು ಮಾತಾಡಕ್ಕೆ ಹೆದರ್ಕೊಂಡು ನಾಚ್ಕೊಂತ ಇದ್ದಂತ ವ್ಯಕ್ತಿ ಇವತ್ತು ಅದ್ಭುತವಾದ ಹೋಟೆಲ್ ನ ಮಾಡ್ಕೊಂಡು ತಮ್ಮ ಬದುಕನ್ನ ಕಟ್ಕೊಂಡಿದ್ದಾರೆ. ನಿಜವಾಗ್ಲೂ ಇದೊಂದು ಒಳ್ಳೆ ಮೋಟಿವೇಶನಲ್ ವಿಡಿಯೋ ಅಂತ ನಾನ್ ಭಾವಿಸ್ತೀನಿ. ನೀವು ಕೂಡ ಇವ್ರ ಹೋಟೆಲ್ಗೆ ಬಂದು dosa ತಿನ್ನಿ, ಇವ್ರಿಗೆ ಒಂದು ಪುಟ್ಟ ಸಹಾಯ ಮಾಡ್ದಾಗತ್ತೆ. ಈ ಹೋಟೆಲ್ಗೆ ಬರ್ಬೇಕಂದ್ರೆ ನೀವು ಜಾಸ್ತಿ ಕಷ್ಟ ಪಡ್ಬೇಕಾಗಿಲ್ಲ. ಕೆಂಗೇರಿ ಉಪನಗರದಿಂದ ಉತ್ತರಹಳ್ಳಿಗೆ ಹೋಗೋ ರೋಡಲ್ಲಿ JSS college ಇದೆ. ಆ JSS college ಪಕ್ಕದಲ್ಲೇ ಈ ಹೋಟೆಲ್ ಇದೆ. ಬನ್ನಿ, ಇಲ್ಲಿ ಒಂದು dosa ತಿಂತ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante channel. Thank you so much.